ಎಲ್ಲ ನಮ್ಮ ಪತ್ರಕರ್ತ ಮಿತ್ರರಿಗೆ ಪಡುಮಲೆ ಕೋಟಿ-ಚೆನ್ನಯ ಜನ್ಮಸ್ಥಾನ ಸಂಚಲನ ಸಮಿತಿಯ ಪರವಾಗಿ ಈ ಒಂದು ಸುದ್ದಿಗೋಷ್ಠಿಗೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಇಲ್ಲಿ ನಮ್ಮ ವಿಜಯ ಕುಮಾರ್ ಸೊರಕೆ ಅವರಿದ್ದಾರೆ, ನಮ್ಮ ಉಪಾಧ್ಯಕ್ಷರಾಗಿದ್ದಾರೆ ಕಮಿಟಿದ್ದು. ಟ್ರಸ್ಟಿಯಾಗಿ ಇಲ್ಲಿ ನಮ್ಮ ಶೇಖರ್ ನಾರಾಜಿ ಅವರಿದ್ದಾರೆ. ನಮ್ಮ ಪ್ರಧಾನ ಕಾರ್ಯದರ್ಶಿಯಾಗಿ ಶ್ರೀಧರ್ ಪಟ್ಲ, ನಮ್ಮ ಇನ್ನೊಬ್ಬರು ಟ್ರಸ್ಟಿಯಾಗಿ ರತನ್ ನಾಯ್ಕ್ ಕರ್ನೂರು. ವಿಶೇಷವಾಗಿ ಇದೇ ತಾರೀಕು ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಸಂಜೆ ಆರೂವರೆ ಗಂಟೆಗೆ ನಮ್ಮ ಪಡುಮಲೆ ಕೋಟಿ-ಚೆನ್ನಯ ಜನ್ಮಸ್ಥಾನ ಮೂಲಸ್ಥಾನ ಇರತಕ್ಕಂತಹ ಸಮಾಧಿ ಇರತಕ್ಕಂತಹ ದೇಯಿ ಬೈದಿದ್ದು ನಾಗಬರ್ಮರ ಗುಡಿ ಇರತಕ್ಕಂತಹ ಏರುಕೊಟ್ಟೆ ಎಂಬಲ್ಲಿ ದೀಪೋತ್ಸವ ಮತ್ತು ನಾಗಾರಾಧನೆ ಪೂಜೆ, ವಿಶೇಷ ಪೂಜೆ ನಡೆಯಲಿಕ್ಕಿದೆ. ನಾವು ಇದು ಸಾರ್ವಜನಿಕವಾಗಿ ಮೊದಲ ಬಾರಿಗೆ ಈ ಒಂದು ಸಭಾ ಕಾರ್ಯಕ್ರಮವನ್ನು ಇಟ್ಟಿದ್ದೇವೆ. ತಮ್ಗೆ ಗೊತ್ತಿದ್ದಾಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಏಪ್ರಿಲ್ ಇಪ್ಪತ್ತೆರಡು, ಇಪ್ಪತ್ತ ಮೂರು, ಇಪ್ಪತ್ನಾಲ್ಕಕ್ಕೆ ಬ್ರಹ್ಮಕಲಶವನ್ನ ಮಾಡಿದ್ದೆವು ಆ ಜಾಗದಲ್ಲಿ. ತಮ್ಗೆ ಗೊತ್ತಿತ್ತು, ಆಗ ಕೊರೋನಾ ಬಂದು ಒಂದು ಬಹುದೊಡ್ಡ ಕಾರ್ಯಕ್ರಮ ಇಟ್ಟು ಇಟ್ಟಿದ್ದೇವೆ ನಾವು. ಕರ್ನಾಟಕದ ಆಗಿನ ಮುಖ್ಯಮಂತ್ರಿ ಯಡಿಯೂರಪ್ಪರ ಕೈಯಲ್ಲಿ ಉದ್ಘಾಟನೆ ಮಾಡುವಂತ ಕಾರ್ಯಕ್ರಮ ಇತ್ತು. ಆದರೆ ಬ್ರಹ್ಮಕಲಶದ ಎರಡು ದಿವಸ ಮೊದಲು ಕೊರೋನಾ ಕಾನೂನನ್ನ ತಂದು ಯಾವುದೇ ಕಾರ್ಯಕ್ರಮ ಮಾಡಬಾರದು ಅನ್ನುವಂತ ಸಂದರ್ಭದಲ್ಲಿ ನಾವು ಬ್ರಹ್ಮಕಲಶವನ್ನು ನಿಲ್ಲಿಸಲಿಕ್ಕಾಗುವುದಿಲ್ಲ ಅಂತ ಹೇಳಿಕೊಂಡು ಏಪ್ರಿಲ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತ ಒಂದಕ್ಕೆ ಇಪ್ಪತ್ನಾಲ್ಕು ತಾರೀಕಿಗೆ ಟ್ವೆಂಟಿ ಫೋರ್ತ್ ಏಪ್ರಿಲ್ ಬ್ರಹ್ಮಕಲಶ ಅದು April twenty fourth two thousand twenty one. ಆನಂತರ ನಾವು ಯಾವುದೇ ಅಲ್ಲಿ ಸಭಾ ಕಾರ್ಯಕ್ರಮ ಮಾಡಿಲ್ಲ. ಆದರೆ ಈ ಬಾರಿ ನಾವು ಒಂದು ಸಭಾ ಕಾರ್ಯಕ್ರಮ ಮಾಡಬೇಕು ಅನ್ನೋ ದೃಷ್ಟಿಕೋನದಿಂದ ಈ ಕಾರ್ಯಕ್ರಮ ಏರ್ಪಡಿಸಿದ್ದೀವಿ. ತಮಗೆ ಇನ್ವಿಟೇಷನ್ ಕಳಿಸಿದ್ದೀನಿ, ಕೊಟ್ಟಿದ್ದೇನೆ. ಅದರಲ್ಲಿ ನಮ್ಮ ರಾಜ್ಯದ ಎರಡು ಜನ ಸ್ವಾಮೀಜಿಗಳು ಬರ್ತಾರೆ, ಮೂಡುಬಿದಿರೆ ಜೈನ ಸ್ವಾಮೀಜಿಯವರು ಮತ್ತು ಬೆಂಗಳೂರಿನ ಭಾರತಿ ಸಂತೋಷ್ ಗುರೂಜಿಯವರು ಅವರು ಬರ್ತಾರೆ. ಆ, ಕರ್ನಾಟಕ ಸರ್ಕಾರದ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಶಾಂಭಟ್ರು ಬರ್ತಾರೆ. ನಮ್ಮ ಈ ಜಿಲ್ಲೆಯ ಸಂಸದರಂತಹ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಬರ್ತಾರೆ, ನಮ್ಮ ಪುತ್ತೂರು ತಾಲೂಕಿನ ಶಾಸಕರಂತಹ ಅಶೋಕ್ ರೈಗಳು ಬರ್ತಾರೆ, ಇಲ್ಲಿನ ಎಂ ಎಲ್ ಸಿ ಕಿಶೋರ್ ಬೊಟ್ಯಾಡಿ ಅವರು ಬರ್ತಾರೆ, ಮತ್ತೆ ಎಕ್ಸ್ ಎಂ ಎಲ್ ಸಿ ಆಗಿರ್ತಕ್ಕಂಥ ಹರೀಶ್ ಕುಮಾರ್ ಮುಂತಾದ ಹೆಸರಲ್ಲಿ ಇದೆ ಬರ್ತಾರೆ. ಮತ್ತೆ ಸ್ಥಳೀಯ ಎಕ್ಸ್ ಶಾಸಕರಾದ ಸಂಜೀವ್ ಮಠಂದೂರು ಕೂಡ ಬರ್ತಾರೆ ಈ ಕಾರ್ಯಕ್ರಮಕ್ಕೆ. ಇದರ ಉದ್ದೇಶ ಏನು ಅಂತ ಕೇಳಿದ್ರೆ, ಈ ಕಾರ್ಯಕ್ರಮದ್ದು, ಈ ದೀಪಾವಳಿ ಕಾರ್ಯಕ್ರಮ ಇಡೀ ಪಡುಮಲೆಯ ಜನರ ಕೈಯಲ್ಲಿ ಅಲ್ಲಿ ದೀಪ ಹಚ್ಚುವಂತ ಕಾರ್ಯಕ್ರಮ ಇದು. ಕಳೆದ ಬಾರಿ ಸುಮಾರು ಒಂದೂವರೆ ಸಾವಿರ ದೀಪಗಳನ್ನು ಜನ ಹಚ್ಚಿದ್ದಾರೆ. ಈ ಬಾರಿ ಕೂಡ ಅಂತ ಕಾರ್ಯಕ್ರಮವನ್ನ ಒಂದು ಮೊದಲಾಗಿ ಒಂದು ಪಬ್ಲಿಕ್ ಇದರಲ್ಲಿ ಮಾಡಬೇಕು ಅಂತ ಮಾಡಿದ್ವಿ. ತಮ್ಗೆ ಗೊತ್ತಿದ್ದಾಗೆ ಅಲ್ಲಿ ಪ್ರತಿ ತಿಂಗಳ ಸಂಕ್ರಮಣಕ್ಕೆ ಪ್ರತಿ ತಿಂಗಳ ಸಂಕ್ರಮಣಕ್ಕೆ ವಿಶೇಷ ಪೂಜೆಯನ್ನ ನಾವು ಮಾಡ್ತಾ ಇದ್ದೀವಿ. ಕಳೆದ ಐದು ವರ್ಷದಲ್ಲಿ ನಾವು ದಿನಕ್ಕೆ ಎರಡು ಪೂಜೆ ಇತ್ತು. ಆದರೆ ಅದನ್ನು ಸಂಕ್ರಮಣ ಮಾಡಿ ಮಾಡಬೇಕು ಅನ್ನುವಂಥ ಕಾರ್ಯಕ್ರಮ ನಾವು ವಿಶೇಷವಾದಂಥ ಒಂದು ಪ್ರಶ್ನೆ ಎಲ್ಲ ಇಟ್ಟು ಒಂದು ನೂರೆಂಟು ಕಳಸದ ಒಂದು ಪೂಜೆ ಮಾಡಿಸಿ ನಾವೊಂದು ಇನ್ನು ಸಂಕ್ರಮಣ ಸಂಕ್ರಮಣ ಮಾತ್ರ ಪೂಜೆ ಮಾಡುದು ಅಂತ ಹೇಳಿಕೊಂಡು ಕಳೆದ ಒಂದು ವರ್ಷದಿಂದ ನಾವು ಸಂಕ್ರಮಣ ಕಳೆದ ಜನವರಿಯಿಂದ ಜನವರಿ ಇನ್ನು ಪ್ರತಿ ವರ್ಷದ ಜನವರಿ ನಾಲ್ಕನೇ ಆದಿತ್ಯವಾರದಂದು ನಾವು ಇಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತೇವೆ ಪ್ರತಿ ವರ್ಷ. ಅದು ಜನವರಿ ನಾಲ್ಕನೇ ಶನಿವಾರ, ಅದು ತಾರೀಕು ಇಪ್ಪತ್ನಾಲ್ಕು ಆಗ್ಬೋದು, ಇಪ್ಪತ್ಮೂರು ಆಗ್ಬೋದು. ಪ್ರತಿ ವರ್ಷದ ಜನವರಿ ನಾಲ್ಕನೇ ಶನಿವಾರ ದಿವಸ ಈ ದೀಪೋತ್ಸವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳುವಂತ ಇದಕ್ಕೆ ನಾವು ನಮ್ಮ ಸಮಿತಿ ನಿರ್ಣಯ ಮಾಡಿದೆ. ಇದರ ಉದ್ದೇಶ ಕೋಟಿ ಚೆನ್ನಯರ ಚರಿತ್ರೆ, ಇತಿಹಾಸಗಳು ಜನಮಾನಸದಲ್ಲಿ ಸದಾ ಜೀವಂತವಾಗಿ ಇರಬೇಕು ಅನ್ನುವ ದೃಷ್ಟಿಕೋನದಿಂದ ನಮ್ಮ ಸಮಿತಿ ರಚನೆ ಆದ ಹಿನ್ನೆಲೆ ಇದು. ನಿಮ್ಗೆ ಗೊತ್ತಿರಬಹುದು, ದಕ್ಷಿಣ ಭಾರತದಲ್ಲಿ ಮೂರು ನೆಲ ಅತ್ಯಂತ ಪವಿತ್ರವಾದ್ದು, ಶ್ರೇಷ್ಠವಾದ್ದು ಅನ್ನೋದನ್ನ ವಿದ್ವಾಂಸರು, ಅಧ್ಯಯನಕಾರರು, ಸಂಶೋಧಕರು ಈ ಬಗ್ಗೆ ಅನೇಕ ಕಡೆಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದನ್ನು ನಾನು ಲಾಸ್ಟ್ ಬ್ರಹ್ಮಾವರ ಕಳಸ ಸಂದರ್ಭ ಹೇಳಿದ್ದೆ. ಇವನ್ ಧರ್ಮಸ್ಥಳದ ಹೆಗಡೆಯವರು ಕೂಡ ನಾವು ಅವ್ರ ಬಳಿ ಹೋದಾಗ ಅವರು ಕೂಡ ನಮಗೆ ಪ್ರಶ್ನೆ ಮಾಡಿದ್ರು, ಬಂಟ್ವಾಳ್ರೆ ದಕ್ಷಿಣ ಭಾರತದಲ್ಲಿ ಮೂರು ಮಣ್ಣು ಬಹಳ ಶ್ರೇಷ್ಠವಾದ್ದು, ಯಾವ್ದು ಅಂತ ಗೊತ್ತಿದೆಯಾ ಅಂತ ಕೇಳಿದ್ರು. ನಾವೆಲ್ಲ ಇದ್ದೆವು, ನಮಗೆ ಅದರ ಬಗ್ಗೆ ಹೆಚ್ಚು ಅನುಭವ ಇಲ್ಲ ಅಂತ ಹೇಳಿದ್ದೆ ನಾನು. ಮತ್ತೆ ತುಂಬಾ ರಾವ್ ಕುಮಾರ್ ಪೂಜಾರಿ ಅವರ ಹತ್ರ ಎಲ್ಲರೂ ಕೇಳಿದ್ರು, ಯಾರು ಕೂಡ ಹೇಳಲಿಕ್ಕೆ ಯಾರ ಹತ್ರ ಕೂಡ ಗೊತ್ತಿರ್ಲಿಲ್ಲ, ನಿಜ ಗೊತ್ತಿರ್ಲಿಲ್ಲ.
ಅವ್ರು ಹೇಳಿದ್ರು ಬಂಟ್ವಾಳರ, ಆಗ ನಾನೇ ಹೇಳ್ತೇನೆ ಅಂತ. ತುಂಬಾ ಜನ ಇದ್ರು, ತುಂಬಾ ಜನ ತುಂಬಾ ಜನ ಇದ್ರು ಅಲ್ಲಿ ನಡೆದವರು, ಯಾರಿಗೂ ಗೊತ್ತಿರ್ಲಿಲ್ಲ. ಅವ್ರು ಹೇಳಿದ್ರು, ದಕ್ಷಿಣ ಭಾರತದಲ್ಲಿ ಮೂರು ಪವಿತ್ರವಾದ ನೆಲ, ಅದು ಒಂದು ತಿರುಮಲೆ, ಎರಡನೇದು ಶಬರಿಮಲೆ, ಮೂರನೇದೇ ಪಡುಮಲೆ ಅಂತ. ನಾನು ಧರ್ಮಸ್ಥಳ ಅಂತ ಗ್ರಹಿಸಿದ್ದೆ, ಮೂರನೇದು ಪಡುಮಲೆ ಅಂತ ಹೇಳಿದ್ರು. ಎರಡು ಈಗಾಗಲೇ ಜಗತ್ ಪ್ರಸಿದ್ಧ ಆಗಿದೆ, ಮುಂದೊಂದು ದಿನ ಪಡುಮಲೆ ಕೂಡ ಶ್ರೇಷ್ಠವಾಗಲಿಕ್ಕೆ ಅವಶ್ಯಕತೆ ಬರ್ತದೆ ಅಂತ ಹೇಳಿದ್ರು. ಇನ್ ತಾವೀಗಳು ಯಾರಾದರೂ ಇವತ್ತು ನಮ್ಮ ಕರಾವಳಿಯ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಬೋರ್ಡರ್ ಅಂದ್ರೆ ಕೇರಳ ಬೋರ್ಡರ್ಗೆ ಹೋದ್ರೆ, ಕಾಸರಗೋಡು ಇರ್ಬೋದು, ಮಂಜೇಶ್ವರ ಇರ್ಬೋದು, ಆ ಕಡೆ ಹೋದ್ರೆ ಇವತ್ತು ಕೂಡ ಅಲ್ಲಿ ನಾನು ಅದು ಮೆನ್ಷನ್ ಮಾಡಿದ್ದೇನೆ, ಇವತ್ತು ಕೂಡ ಅಲ್ಲಿ ಹೇಳ್ತಾರೆ ತಿರುಮಲ, ಶಬರಿಮಲ, ಪಡುಮಲ ಇದು ಒಂದು ತುಲ್ಯಮಾಯ ಪ್ರದೇಶಗಳು ಅಂತ ಹೇಳ್ತಾರೆ. ಅದಕ್ಕೆ ಕಾರಣ ಕೂಡ ನಾನು ಅದನ್ನು ಅಧ್ಯಯನ ಮಾಡಿ ಅದು ಯಾಕೆ ಹೇಳ್ತಾರೆ ನೋಡಿ. ತಿರುಮಲೆ ವಿಷ್ಣುವಿನ ಸಂಬಂಧಪಟ್ಟದ್ದು, ಶಬರಿಮಲೆ ಕೂಡ ವಿಷ್ಣುವಿನ ಅಂಶದ್ದೇ ಒಂದು ಪವಿತ್ರ ಕ್ಷೇತ್ರ. ಪಡುಮಲೆ ಕೂಡ ಯಾಕೆ ಅಂತ ಇದು ಕೂಡ ವಿಷ್ಣು ಇದ್ದೇ, ಎಷ್ಟೋ ಜನ ಗೊತ್ತಿಲ್ಲ. ತಿರುಮ ಮಹಾವಿಷ್ಣುವಿನ ಎರಡನೇ ಅವತಾರ ಆಗಿರತಕ್ಕಂಥ ಕೂರ್ಮಾವತಾರ ಅದು ಆದದ್ದೇ ಪಡುಮಲೆಯ ಬಂಟ ಮಲೆ ಪರ್ವತದಲ್ಲಿ. ಇವತ್ತು ರಕ್ಷಿತಾರಣ್ಯದಲ್ಲಿ ಇದೆ ಅದು ಬಂಟಮಲೆ. ಅಲ್ಲಿ ಪ್ರತಿ ವರ್ಷ ಅಲ್ಲಿ ಈಗ ವಿಷ್ಣು ದೇವಸ್ಥಾನ ಇದೆ, ಕೂವೆ ಶಾಸ್ತ್ರ ವಿಷ್ಣು ದೇವ, ಅದರ ಪಡು ದಿಕ್ಕಿನಲ್ಲಿ ಇದೆ ಕರೆಕ್ಟ್. ಪ್ರತಿ ವರ್ಷ ಅಲ್ಲಿ ಜನವರಿ ಹದಿನಾಲ್ಕು ತಾರೀಕಿಗೆ ಮಕರ ಸಂಕ್ರಾಂತಿ ಪೂಜೆ ಆಗುತ್ತೆ, ಜಾತ್ರೆ ಆಗುತ್ತೆ. ಅದರಲ್ಲಿ ಮೊದಲನ ದಿವಸ ಅಲ್ಲಿ ಪ್ರಾರ್ಥನೆಯಾಗಿ ತಂತ್ರವರ್ಯರು ಮತ್ತು ಕೆಲವು ಜನ ಶುದ್ಧದಲ್ಲಿರ್ತಕ್ಕಂಥವ್ರು ಎರಡು ಕಿಲೋಮೀಟರ್ ದೂರದಲ್ಲಿ ನಡ್ಕೊಂಡು ಹೋಗಿ ಅಲ್ಲಿ ಕಲ್ಲಿನಲ್ಲೇ ಉದ್ಭವ ಆಗತಕ್ಕಂತಹ ತೀರ್ಥವನ್ನ ಚಿನ್ನದ ತಂಬಿಕೆಯಲ್ಲಿ ಇಟ್ಕೊಂಡು ಬಂದು ಇಲ್ಲಿ ಅಭಿಷೇಕ ಆದ ನಂತರವೇ ಅಲ್ಲಿ ಪೂಜೆ ಪ್ರಾರಂಭ ಆಗೋದು. ಅಲ್ಲಿ ಈಗಿನ ವಿಷಯ ಇದು ಪದ್ಧತಿ ನಮ್ ಕೂಡ ಗೊತ್ತಿರ್ಲಿಲ್ಲ, ಆದ್ರೆ ಇದನ್ನು ಅಧ್ಯಯನ ಮಾಡಿದಾಗ ಗೊತ್ತಾಯ್ತು. ಮತ್ತು ಇನ್ನೂ ವಿಶೇಷ ಅಂತ ಹೇಳಿದ್ರೆ, ಈಗ ನಾವು ದೇವಿ ಬೈದ್ಯದಿ ಮಾತಾಡ್ತೀವಿ. ದೇವಿ ಬೈದ್ಯದಿಯವರು ಒಂದು ಅಲ್ಲಿಯ ಮದಕದಲ್ಲಿರ್ತಕ್ಕಂಥ ಒಂದು ಕೆರೆಯಲ್ಲಿ ಸತ್ಯ ರೂಪದಲ್ಲಿ ಆಗ ಅರ್ಚಕರಾಗಿರತಕ್ಕಂಥ ಪೆಜತ್ತಿನಾರರಿಗೆ ತೆತ್ತಿಯಾಪ ಆಕಾರ ಸಿಕ್ಕಿದಂತ ಮೊಟ್ಟೆಯನ್ನು ಅವರು ಮನೆಗೆ ತಂದು ಅವರ ಕಲೆ ಮೇಲೆ ಇಟ್ಟು ಎರಡು ದಿವಸದಲ್ಲಿ ಅಲ್ಲಿ ಒಂದು ಹೆಣ್ಣಿನ ಸ್ವರ ಬರುತ್ತೆ ಅಂತ ಹೇಳ್ಕೊಂಡು ಆ ಸ್ವರ್ಣಕ್ಕೆ ಅಂತ ತಮಗೆಲ್ಲ ಅದು ಚರಿತ್ರೆಯಲ್ಲಿದೆ. ಅಲ್ಲಿ ಬರುವ ನೀರು ಕೂಡ ಇವತ್ತು ಅದೇ ಕೂರ್ಮಾವತಾರದ ಕಲ್ಲಿನಲ್ಲಿ ಬಂದ ನೀರು ಗುಪ್ತವಾಹಿನಿಯಾಗಿ ಹರಿದು ಬರುವಂತ ಕೆರೆ ಅದು. ಸೊ ಈಗ ಅಲ್ಲಿ ರಾಜರಾಜೇಶ್ವರಿ ದೇವಸ್ಥಾನ ಆಗಿದೆ. ಇದು ನಾನು ಯಾಕೆ ಹೇಳ್ತೇನೆ ಅಂತ ಕೇಳಿದ್ರೆ, ಕೋಟಿ ಚೆನ್ನಯರು ಅನ್ನುವಂಥದ್ದು ಒಂದು ಕಾಲ್ಪನಿಕ ವ್ಯಕ್ತಿ ಅಲ್ಲ, ಅವರು ಶಕ್ತಿಯೂ ಅಲ್ಲ, ಅದೊಂದು ಅದ್ಭುತ ಚೈತನ್ಯ ಇರತಕ್ಕಂಥ ಶಕ್ತಿ.
ಅಂತ ಒಂದು ಶಕ್ತಿ ಇರತಕ್ಕಂಥ ಕೋಟಿ ಚೆನ್ನಯರ ಜನ್ಮಸ್ಥಾನ, ಮೂಲಸ್ಥಾನ ಕತ್ತಲಲ್ಲಿ ಇರಬಾರದು, ಅದು ಬೆಳಕಿನಲ್ಲಿ ಇರಬೇಕು. ಅದರ ಚರಿತ್ರೆ ಇತಿಹಾಸಗಳು ತಿರುಚಿ ಹೋಗಬಾರದು. ಮುಂದಿನ ಪೀಳಿಗೆಗೆ ಕೋಟಿ ಚೆನ್ನಯರ ಚರಿತ್ರೆ ಒಂದು ಸ್ಫೂರ್ತಿಯಾಗಿರಬೇಕು, ಪ್ರೇರಣೆ ಆಗಿರಬೇಕು. ಮತ್ತು ನಮ್ಮ ಜಿಲ್ಲೆಯ ಆಧ್ಯಾತ್ಮಿಕ ಸಂಸ್ಕೃತಿ ಪರಂಪರೆಗಳು, ಧಾರ್ಮಿಕ ಪರಂಪರೆಗಳು ಜನಮಾನಸದಲ್ಲಿ ಸದಾ ಜೀವಂತವಾಗಿರಬೇಕು ಅನ್ನೋ ದೃಷ್ಟಿಕೋನದಿಂದ ದೃಷ್ಟಿಕೋನದಿಂದ ಈ ಒಂದು ಕಾರ್ಯಕ್ರಮವನ್ನ ನಾವೀಗ ಸಭಾ ಕಾರ್ಯಕ್ರಮ ಮುಖಾಂತರ ಇದಕ್ಕೂ ಜನರಿಗೆ ಜನರ ಹತ್ತಿರ ಹೋಗಬೇಕು ಅನ್ನೋದನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕ್ಷೇತ್ರವನ್ನ ನಾವು ಯಾವುದೇ ಒಂದು ಜಾತಿಗೆ, ಒಂದು ಸಮುದಾಯಕ್ಕೆ ಸೀಮಿತವಾಗಿರಿಸದೆ ಸಮಸ್ತ ಜನಾಂಗಕ್ಕೆ ಸೇರಿದಂತ ಒಂದು ಶಕ್ತಿಯಾಗಿ ಆ ಕ್ಷೇತ್ರ ಕೇಂದ್ರ ಮಾಡಬೇಕು, ಒಂದು ಆರಾಧನಾ ಕೇಂದ್ರ ಮಾಡಬೇಕು ಅನ್ನುವಂತ ನಮ್ಮ ಒಂದು ಇಚ್ಛೆಯೂ ಹೌದು, ನಮ್ಮ ಕನಸು ಕೂಡ ಹೌದು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ನಮ್ಗೆ ಅಗತ್ಯ ಇದೆ. ಇನ್ನೊಂದು ವಿಶೇಷ ನನಗೆ ಅಧ್ಯಯನ ಆದಾಗ, ನಾವೆಲ್ಲ ಇಲ್ಲಿಯ ಹಿಂದೂಗಳು ಏನ್ ಹೇಳ್ತೀವಿ, ಕಾಶಿ ಪವಿತ್ರ ಅಂತ ಹೇಳ್ತೀವಿ. ಕಾಶಿಗೆ ಹೋಗಿದ್ರೇನೆ ಒಂದು ಮೋಕ್ಷ ಅಂತ. ಎರಡು ಸಾವಿರ ವರ್ಷಗಳ ಹಿಂದೆ ಇಸ್ಲಾಂ ಮತ್ತು ಕ್ರೈಸ್ತ ಧರ್ಮಗಳು ಇಲ್ಲಿ ಆ ತುಳುನಾಡಿಗೆ ಬಾರದ ಬರದ ಹಿಂದೆ ಸಂದರ್ಭದಲ್ಲಿ ನಮ್ಮ ತುಳುನಾಡು ಜಿಲ್ಲೆಯಲ್ಲಿ ಐದು ವರ್ಗಗಳಿತ್ತು. ಪಂಚವರ್ಣದ ಮಣ್ಣಿನಲ್ಲಿ ಪಂಚವರ್ಗದ ಜನರು ಮಾತ್ರ ಇದ್ದರು. ಅದು ಕಂಡಾಲರು ಒಂದು, ಎರಡನೇದ್ದು ಬಿಲ್ಲಾಲರು, ಮೂರನೇದ್ದು ಮುರಕಾಲರು, ನಾಲ್ಕನೇದು ಮುಂಡಾಲರು, ಐದನೇದು ಸ್ಥಾನಿಕರು. ಈ ಐದು ವರ್ಗ ಬಿಟ್ಟರೆ ಈ ಪಂಚವರ್ಣದ ಮಣ್ಣಿನಲ್ಲಿ ಬೇರೆ ಯಾವುದೂ ಇರಲಿಲ್ಲ. ಆ ಕಾಲಘಟ್ಟದಲ್ಲಿ ಪಡುಮಲೆ ಕಾಶಿಗೆ ಹೋದರೆ ಎಷ್ಟು ಎಷ್ಟು ಒಬ್ಬನ ಮೋಕ್ಷ ಇತ್ತು, ಹಾಗೆ ಪಡುಮಲೆಗೆ ಹೋದ್ರು ಕೂಡ ಅದೇ ಕಾಶಿಗೆ ಹೋದಷ್ಟೇ ಪವಿತ್ರ ಮಣ್ಣಿದೆ ಅಂತ ಅನ್ನುವಂಥದ್ದು ಪ್ರತೀತಿ ಅಧ್ಯಯನ ಮಾಡಿದಾಗ ಗೊತ್ತಾಗುತ್ತೆ. ಅದಕ್ಕೆ ನಾನು ಹೇಳುದು ಪಡುಮಲೆ. ಆಗ ನನಗೆ ಗೊತ್ತಾಯ್ತು ಹೆಗಡೆಯವರು ಯಾಕೆ ಹೇಳಿದ್ರು ಪಡುಮಲೆ ಅಂತ. ತಮಿಳ್ ಕೇರಳದಲ್ಲಿ ಯಾಕೆ ಇದು ஒரு ತುಲ್ಯಮಾಯ ಪ್ರದೇಶಗಳಂತ ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ ನನಗೆ ಈಗ ಗೊತ್ತಾಯ್ತು. ಅಂದ್ರೆ ಇದೊಂದು ಪಡುಮಲೆ ಅನ್ನುವಂಥದ್ದು ಒಂದು ಅದ್ಭುತವಾದಂತ ಆಧ್ಯಾತ್ಮಿಕ ಚೈತನ್ಯದ ನೆಲ. ಇದನ್ನು ಇದು ಪ್ರತಿಯೊಬ್ಬನಿಗೆ ಗೊತ್ತಾಗಬೇಕು ಅಂತಾದ್ರೆ ಪತ್ರಕರ್ತರ ಸಹಕಾರ ಕೂಡ ನಮ್ಗೆ ಅಗತ್ಯ ಎನ್ನುವ ದೃಷ್ಟಿಯಿಂದ ನಾವು ಇದನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಸಂಜೆ ಆರೂವರೆ ಗಂಟೆಗೆ. ಹೌದು, ಅದು ಅದು ಏಳುವರೆ ಅಂತ ಇಟ್ಟಿದ್ದೇವೆ. ಅದು ಏಳು ಗಂಟೆ ಅದು ಆದ ಅಂದ್ರೆ ದೀಪ ಹಚ್ಚಲಿಕ್ಕೆ ಉಂಟು ನೋಡಿ ಅಲ್ಲಿ ಅಲ್ಲಿ ತುಂಬಾ ದೀಪ ಹಚ್ಚಲಿಕ್ಕೆ ಉಂಟು. ನಮ್ಮ ಇಡೀ ಕಂಪೌಂಡ್ ಹ ಜನರೇ ಹಚ್ಚುದು.
ಜನರೇ ಹಾಕಿಲ್ಲ, ಜನರೇ ಹಾಕಿಲ್ಲ.
ಬಂದವರ ಬಂದ ಮಕ್ಕಳು, ಹೆಂಗಸರು ಎಲ್ಲರೂ ಅವರವರು ಹಚ್ಚಬೇಕು. ಅಲ್ಲಿ ಮಣ್ಣಿನ ಮಣ್ಣಿನ ತಿಬಲೆ ಇದೆ, ಅದಕ್ಕೆ ಎಣ್ಣೆ ಹಾಕಿ ಬತ್ತಿ ನಾವು ಹಾಕಿರ್ತೀವಿ.
ಮಣ್ಣಿನ ಮಣ್ಣಿನ ಮಣ್ಣಿನ
ಬಂದು ಪ್ರತಿಯೊಬ್ಬರು ಅವರವರ ಸಂಕಲ್ಪವನ್ನ ಮಾಡಿ ಹತ್ತು ದೀಪ
ಇವಾಗ ಎಷ್ಟು ಜನ ಬರ್ತಾರೆ?
ಎಲ್ಲ ಹೇಳಿದ್ದೇವೆ ನಾವು. ತುಂಬಾ ಜನ ಬರ್ ಹ
ಈಗ ದೀಪೋತ್ಸವ ಅಂದ್ರೆ ಈಗ ಕೆಲವು ಕಡೆಯಲ್ಲಿ ಇದೆ, ಕೊಳ್ಳೂರಲ್ಲಿ ಇದೆ. ಈ ದೀಪಕ್ಕೆ ಅಂದ್ರೆ ಒಂದು ಇಪ್ಪತ್ತೈದು ರೂಪಾಯಿ.
ನಾವು ಅಂತದ್ದು ಯಾವುದೇ ಹಣ ನೋ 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 ನಮ್ಮಲ್ಲಿ ನಮ್ಮಲ್ಲಿ ಭಕ್ತಿಯ ದೀಪ ಹಚ್ಚಿ, ಸಂಕಲ್ಪದ ದೀಪ ಹಚ್ಚಿ ಅಂತ
ಯಾವ್ದಿಲ್ಲ. ಭಕ್ತಿ ಮಾತ್ರ.
ಎಣ್ಣೆ ಬತ್ತಿಯನ್ನು ಕೂಡ ನಾವು
ನಾ ನಾವೇ ಕೊಡ್ತೀವಿ, ನಾವೇ ಕೊಡ್ತೀವಿ.
ಸರ್, ನನಗೊಂದು ಕ್ಯೂರಿಯಾಸಿಟಿ ಇದೆ.
ಅಲ್ಲ ಸರ್, ಈಗ ಜನರಿಗೆ
ಆ
ಏನಂದ್ರೆ ಈಗ ಉದಾಹರಣೆ
ಜನರಿಗೆ ಸೇವೆ ಅಂತ ಆಗುದಿಲ್ಲ. ಈಗ ಅವರು ಉಚಿತವಾಗಿ ಮಾಡಿದ್ರೆ ಅದು ಜನರ ಸೇವೆ ಅಂತ ಆಗುದಿಲ್ಲ, ಅದು ನಿಮ್ಮ ಸೇವೆ.
ಹಾ ಅಲ್ಲಲ್ಲ, ಅವರು ನೋಡಿ ದೀಪ ಹಚ್ಚಿ ನೋಡಿ ಹೇಳ್ತೀನಿ, ಅವ್ರು ಬಂದವರು ಅಲ್ಲಿ ಡಬ್ಬಿಗೆ ಹಣ ಹಾಕ್ತಾರೆ, ಖಂಡಿತ ಹಾಕ್ತಾರೆ, ಎಲ್ಲರೂ ಹಾಕ್ತಾರೆ.
ದೀಪ ಹಚ್ಚುವುದವರ ಸೇವೆ.
ಮತ್ತು ಅವರು ಅಲ್ಲಿ ಇದಕ್ಕೆ ಏನಾದ್ರು ರಸೀದಿ ಮಾಡ್ತಾರೆ, ಎಣ್ಣೆ ತರ್ತಾರೆ, ಅವ್ರು ತರ್ತಾರೆ.
ಎಣ್ಣೆ.
ನಾವು ಎಣ್ಣೆ ತನ್ನಿ ಅಂತ ಹೇಳೋದಿಲ್ಲ, ನಾವು ದೀಪ ಹಾಕಿಡ್ತೀವಿ, ನೀವು ಬಂದು ಸೇವೆ ಮಾಡಿ, ಅದು ಸಂಕಲ್ಪ ಸೇವೆ, ಅದು ಭಕ್ತಿಯ ಸೇವೆ ಮಾಡಿ ಅಂತ. ನಾವು ದುಡ್ಡಿಗೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇಲ್ಲ, ಅದು ತುಂಬ ಬರಬೇಕು ಅದು ಕೂಡ ಇಲ್ಲ. ನಾವು ಇಷ್ಟೀಗ ಆರು ವರ್ಷ ಆಯ್ತು, ನಾವೇ ನಮ್ಮ ಕೈಯಲ್ಲೇ ಅದನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ಇನ್ನೊಬ್ಬ ಆಸೆ ಮಾಡ್ಲೇ ಇಲ್ಲ. ಈಗ ಗೊತ್ತಿರ್ಬೋದು, ಬಂದವರಿಗೆ ಯಾರಿಗೂ ಗೊತ್ತಿರ್ಬೋದು ನಿಮ್ಗೆ, ಪ್ರತಿದಿನ ಪೂಜೆ ಆಗ್ತಾ ಇದ್ದಲ್ಲಿ ತಿಂಗಳಿಗೆ ಇಷ್ಟು ಖರ್ಚಿದೆ, ನಾವೇ ಯಾಕೆ ಮಾಡ್ತಾ ಇದ್ದೀವಿ, ಪಬ್ಲಿಕ್ ನಾವು ತಕೊಳ್ಳಿಲ್ಲ ಇದನ್ನು. ಅದಕ್ಕೋಸ್ಕರ ನೀವು ಅದು ಹೇಳಿದ, ಯಾಕಂದ್ರೆ ಅದನ್ನು ಒಂದು ಸಾರ್ವಜನಿಕವಾಗಿ ಮಾಡಬೇಕು, ಪ್ರತಿಯೊಬ್ಬನ ಕೂಡ ಅದಕ್ಕೆ ಭಾಗಿಯಾಗಬೇಕು ಅನ್ನೋದು ಮಾಡ್ತಾ ಇದೆ. ಬರುವ ವರ್ಷ ನಾವು ಊರಿನವರು ಸೇರಿಸಿ ಉತ್ಸವ ಸಮಿತಿ ಅಂತ ಮಾಡ್ತೇವೆ. ನೆಕ್ಸ್ಟ್ ಇಯರ್ ಉತ್ಸವ ಸಮಿತಿ ಅಂತ ಮಾಡ್ತೇವೆ. ಅಲ್ಲಿಗೆ ಊರಿನವರೆಲ್ಲ ಅದಕ್ಕೆ ಪದಾಧಿಕಾರಿಗಳನ್ನ ಮಾಡಿ ಅವರನ್ನು ಸೇರಿಸಿಕೊಂಡು ಇದೊಂದು ಸಾರ್ವಜನಿಕ ಕಾರ್ಯಕ್ರಮ ಆಗಿ ಮಾಡುವಂತ ಒಂದು ನಮ್ಮ ಯೋಚನೆ ಹಾಕಿ ಮಾಡಿದ್ದೇವೆ. ಅದು ಹಂಡ್ರೆಡ್ ಪರ್ಸೆಂಟ್ ನೆಕ್ಸ್ಟ್ ಇಯರ್ ಮಾಡ್ತೀವಿ ನಾವು. ಅದೇ ಪೂರ್ವಭಾವಿಯಾಗಿ ಇದೊಂದು ಸ್ಟಾರ್ಟಿಂಗ್, ಇದಕ್ಕೊಂದು ಅಂತ ಹೇಳ್ತೇವೆ, ಅದು ಸ್ಟಾರ್ಟಿಂಗ್ ಮಾಡ್ತೀವಿ.
ಸರ್, ನನಗೊಂದು ಕ್ಯೂರಿಯಾಸಿಟಿ ಏನು ಗೊತ್ತಾ?
ಹಾ,
ಈಗ ದೀಪೋತ್ಸವ ನಡೆದಿದೆ ಅಂದ್ರೆ ಎಸ್
ಅಲ್ಲಿ ದೇವಿ ಬೈದ್ಯ ಸಾನ್ನಿಧ್ಯ, ಬೆರ್ಮರ ಸಾನ್ನಿಧ್ಯ. ನಿಮ್ಗೆ ಅದನ್ನು ನಾನು ಹೇಳ್ಬೇಕು ನೋಡಿ. ನಾವು ಇವತ್ತು ಪರಶುರಾಮ ಸೃಷ್ಟಿ ಅಂತ ಹೇಳ್ತೀವಿ, ಹೌದಲ್ಲ? ನಾನು ಎರಡು ಸಾವಿರ ವರ್ಷಗಳ ಹಿಂದೆ ಬೆರ್ಮರು ಅನ್ನುವಂಥದ್ದೇ ನಮ್ಮ ತುಳುನಾಡಿನ ರಿಯಲ್ ಶಕ್ತಿ.
ಮೂಲ.
ನಾವೆಲ್ಲ ಅದನ್ನೇ ಕೋಟಿ ಜನರು ಬೆರ್ಮೆರೆ ಅಂತ ಹೇಳಿದದೇ, ಕೆಮ್ಮಲೆತ ಬರ್ಮ ಅಂತ ಹೇಳ್ತೇವೆ ಅಂತ ಹೇಳಿ ಬೆರ್ಮರೆ. ಅದಕ್ಕೋಸ್ಕರ ನಾನು ಆ ಬೆರ್ಮರ ಗುಡಿಯಲ್ಲಿದೆ, ಇದು ಮೂಲ. ನೀವು ಎಷ್ಟೋ ಜನ ನಾವು ನನ್ಗೆ ಗೊತ್ತಿಲ್ಲ, ನಾನೀಗ ಅಲ್ಲಿ ಹೋದ ನನ್ಗೆ ಗೊತ್ತಾಗಿರೋದು ಬೆಳ್ತಂಗಡಿ, ಬಂಗಾಡಿ, ಇಲ್ಲಿಂದ ಮೂಡುಬಿದ್ರಿಯಿಂದ ಈ ಮುಗರು, ಮುಗರಲ್ಲ ಮುಗೇರರು ಅವರ ಅಲ್ಲಿ ಕೂಡ ಕೋಟಿ ಚೆನ್ನಯರಾಗಿದ್ದಾರೆ. ಅವರಿಗೆ ಅವರು ಬಂದು ಇಲ್ಲಿ ಮುಡಿ ಮುಡಿಪುನಾಗಿ ದುಡ್ಡು ಕದ್ದು ಹಾಕ್ತಾರೆ ಅಲ್ಲಿಗೆ ಡಬ್ಬಿಗೆ. ಅಂದ್ರೆ ಅವರದ್ದು ಕೂಡ ಮೂಲ ಇದೆ ಬೆರ್ಮೆರಂತೆ. ನೀವು ನಂಬ್ತಿರೋ ಬಿಡ್ತಿರೋ, ಬ್ರಹ್ಮಕಳಸ ದಿವಸ ನಾಲ್ಕು ಕೃಷ್ಣ ಸರ್ಪ, ಹಳದಿ ಟೈಪಿನ ನಾಗ, ಕಂದು ಕಲ್ಲು ಮತ್ತೊಂದು ಎಲೆ ನಾಗ. ನಾನು ನೋಡಿದ್ದು ಫಸ್ಟ್ ಟೈಮ್ ಅಲ್ಲಿ. ಇದು ನಾಲ್ಕು ಕೂಡ ಅಲ್ಲಿ ಬ್ರಹ್ಮಕಳಸ ಬಂದು ನಿಂತಿದೆ. ಯಾರು ನಂಬ್ತೀರ ನೀವು? ಅದರ ವಿಡಿಯೋ ಇದೆ, ಬೇಕಾದ್ರೆ ನೀವು ಕೊಡ್ತೇನೆ ನಾನು. ಅದು ನಮ್ಗೆ ಗೊತ್ತಿಲ್ಲ ಅದರ ಶಕ್ತಿ. ಆಗ ನಮಗೆ ತಂತ್ರಿವರ್ಯರ ಅಂತ ರವ ರವೀಶ್ ತಂತ್ರಿ ಅವರು ಹೇಳಿದ್ರು, ಸುಬ್ರಹ್ಮಣ್ಯ ಮತ್ತು ಪಡುಮಲೆ ಈ ನಾಗ ಅಲ್ಲಿದ್ದು ಇಲ್ಲಿ ನಡೀತದೆ, ಇಲ್ಲಿದ್ದು ಅಲ್ಲಿ ನಡೀತದೆ ಅಂತ ಹೇಳಿದ್ರು. ನಮ್ಗೆ ಕೂಡ ಗೊತ್ತಿರ್ಲಿಲ್ಲ ಅದು. ಅಂದ್ರೆ ಸುಬ್ರ ಅಷ್ಟೇ. ಈಗ ಪ್ರತಿ ಸಂಕ್ರಮಣಕ್ಕೆ ಎಲ್ಲೆಲ್ಲಿಂದ ಬರ್ತಾರೆ, ಕಣ್ಣು ಸರಿ ಇಲ್ಲದವರು, ಆರೋಗ್ಯ ಸರಿ ಇಲ್ಲದವರು, ಅವರಿಗೆ ನಾವಲ್ಲಿ ಪ್ರಸಾದ ಕೊಡುದೇನು ಗೊತ್ತುಂಟ? ಒಂದು ತೀರ್ಥ ಮತ್ತೊಂದು ಅರಸಿನ ಉಡಿಯ ಪ್ರಸಾದ ಅಷ್ಟೇ.
ಅದಕ್ಕೆ ಪೂರಕವಾಗಿ ಒಂದು ಪ್ರಶ್ನೆ ಇದೆ.
ಹಾ
ಈಗ ದೇವಸ್ಥಾನಗಳನ್ನು ಇನ್ನೊಂದು ಮಾಡ್ಬೋದು ಅಲ್ವಾ?
ಹಾ ಹೌದು.
ಕೋಟಿ ಜನ ಇಲ್ಲೂ ಬೇಕಾದ್ರೂ ಮಾಡ್ಬೋದು.
ಹಾ
ಆದ್ರೆ ಸಮಾಧಿಯನ್ನು ಮಾಡ್ಲಿಕ್ಕಾಗಲ್ಲ ಅಂತ ಒಂದು ಪ್ರಶ್ನೆ ಇದೆ.
ಇಲ್ಲ ಸಮಾಜ.
ಯಾಕಂದ್ರೆ ಈಗ ಉಡುಮಲೆಯಲ್ಲಿ ಸಮಾಧಿ ಇದೆ, ಇಲ್ಲಿ.
ಹಾ ಹೌದು.
ಈಗ ಇಲ್ಲಿ ಕೆಚ್ಚಗಿರಿಯಲ್ಲಿ ಕೂಡ ಒಂದು ಸಮಾಧಿ ಇದೆ.
ಅಲ್ಲಲ್ಲ, ಈಗ ನಾನು ಹೇಳುದು ಅಂತ ಹೇಳಿದ್ರೆ, ಒಬ್ಬ ಮನುಷ್ಯನಿಗೆ ಒಮ್ಮೆ ಸಾಯುದು, ಎರಡು ಸಲ ಸಾಯ್ಲಿಕ್ಕಿಲ್ಲ.
ಇದೆಯಾ?
ಇಲ್ಲ. ಅದಕ್ಕೆ ನಿಮಗೆ ನಿಮಗೆ ತಂದಿದ್ದೇನೆ. ಕೋಟಿ ಸಮಗ್ರ ಕೋಟಿ ಚೆನ್ನ ಅಂತ ಬನ್ನಂಜೆ ಬಾಬು ಅಮೀನ್ ಅಂತ ಇದ್ದಾರೆ. ಅವರು ಡಾಕ್ಟರ್, ಅವ್ ಓದಿದ್ರಲ್ಲ ನೋಡಿ, ಅದರಲ್ಲಿ ಇದೆ ಅಲ್ಲ ಎಲ್ಲಿ ಮಾಡಿದಂತ.
ಓದಿದ್ದೇವೆ, ಓದಿದ್ದೇವೆ ಅಲ್ಲ, ಈಗ ಈ ಗೊಂದಲ ಯಾಕೆ ಅಂತ ಹೇಳ್ತಾರೆ?
ಇನ್ನು ಇದು ಅಲ್ಲಲ್ಲ, ಈ ಅಲ್ಲ, ನಾವು ನೋಡಿ
ಉದಾಹರಣೆಗೆ ಸರ್, ನೀವು ಅದನ್ನ ತಪ್ಪು ಅಂತ ನಾನು ಅದ ಆ ರೀತಿ ಹೇಳಿದ್ದಲ್ಲ. ಉದಾಹರಣೆಗೆ ಜನ ಹೇಗೆ ನಂಬಬೇಕು ಅನ್ನೋದು ಎರಡೂ ಕಡೆಗಳಲ್ಲಿಯೂ ಕೂಡ ಈ ರೀತಿಯ ಸ್ಮಾರಕ ಇದಿದೆ ಅಂತ ಹೇಳಿ, ಸಮಾಧಿ ಇದೆ ಅಂತ.
ನೋಡಿ ದೇವರು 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 ಪ್ರತಿಯೊಬ್ಬನಿಗೂ ಕಣ್ಣು, ಕಿವಿ, ಮೂಗು, ನಾಲಿಗೆ, ಕೈ, ಕಾಲು, ಮೆದುಳು ಕೊಟ್ಟಿದ್ದಾರೆ ಅಲ್ವಾ? ಯೋಚನೆ ಮಾಡುವುದು ಅದು. ಕೃಷ್ಣ ಹದಿನೆಂಟು ಅಧ್ಯಾಯದ ಭಗವದ್ಗೀತೆಯನ್ನು ಹೇಳಿದಾನೆ ಅರ್ಜುನನಿಗೆ. ಎಲ್ಲ ಹೇಳಿದ ನಂತರ ಅರ್ಜುನನ ಹತ್ರ ಹೇಳ್ತಾರೆ ಕೃಷ್ಣ, ನೋಡಿ ನಾನು ಹೇಳಿದ್ದು ಹೇಳಿದ್ದೇನೆ, ಆಯ್ಕೆ ಮಾಡುದು ನಿನ್ನ ಕೈಯಲ್ಲಿ ಅಂತ, ಆಯ್ಕೆ ನಿನ್ನ ಕೈಯಲ್ಲಿ. ಹಾಗೆ ಇದರಲ್ಲಿ ನಾವು ಏನು ಚರಿತ್ರೆ, ಇತಿಹಾಸ, ಗ್ರಂಥಗಳು ನೋಡಿ, ಇದನ್ನು ಬರೆದವರು ಕೋಟಿ ಚೆನ್ನಯರನ್ನ ಜಗತ್ತಿಗೆ ಪರಿಚಯ ಮಾಡಿದವರು ಯಾರು ಗೊತ್ತಾ ನಿಮ್ಗೆ? ಗೊತ್ತಿಲ್ಲ. ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಫ್ರೆಡ್ರಿಕ್ ಮ್ಯಾಂಗೆನೂರು ಅಂತ ಜರ್ಮನಿ ವಿದ್ವಾಂಸ ಇಲ್ಲಿ ತುಳುನಾಡಿಗೆ ಬಂದು ತುಳು ಕಲಿತು ಪಾರ್ದನವನ್ನ ಅಧ್ಯಯನ ಮಾಡಿ ಅವನು ಬರೆದಂತಹ ಮೊಟ್ಟ ಮೊದಲ ಅಕ್ಷರ ಕೇಳಿಸಿದವರು ಫ್ರೆಡ್ರಿಕ್ ಮ್ಯಾಂಗೆನೂರು, ಸಾವಿರದ ಎಂಟುನೂರ ಎಂಬತ್ತೆರಡು. ಆ ನಂತರ ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಇಂಗ್ಲೆಂಡ್ ವಿದ್ವಾಂಸರು F M Burnell, August Manner ಅನ್ನುವಂತಹ ಇಬ್ಬರು ವಿದ್ವಾಂಸರು ಬಂದು ಫ್ರೆಡ್ರಿಕ್ ಮ್ಯಾಂಗನೂರ್ ಬರೆದಂತದ್ದನ್ನೇ ಸ್ಟಡಿ ಮಾಡಿ ಅದನ್ನು ಸ್ವಲ್ಪ ಅಮೆಂಡ್ಮೆಂಟ್ ಮಾಡಿ ಬರೆದ್ರು. ಇದು ನಿಮ್ಗೆ ಬಾಷಲ್ ಮಿಷನ್ಗೆ ನಾನು ತರಲಿಲ್ಲ, ಇಲ್ಲ ನಾನು ತರಲಿದೆ. ಬಾಷಲ್ ಮಿಷನ್ಗೆ ಹೋದರೆ ಮಂಗಳೂರಲ್ಲಿ ಈ ಸ್ಟಡಿ ಕೋಟಿ ಚೆನ್ನಯರ ಬಗ್ಗೆ ಇದೆ.
ಗೊತ್ತಾಯ್ತಲ್ಲ? The devil worship ಅಂತ ಅದರ ಹೆಡ್ಲೈನ್ ಇದೆ. The devil worship ಅಂತ ಬರ್ತಾರೆ. ಅದರಲ್ಲಿ ಕೋಟಿ ಚೆನ್ನಯರ ಚರಿತ್ರೆ ಇದೆ. ಅದನ್ನು ಆ ಮೂವರು ಬರೆದದ್ದನ್ನ ಕನ್ನಡಕ್ಕೆ ಇಳಿಸಿದ ಮೊಟ್ಟ ಮೊದಲ ಕನ್ನಡ ಸಾಹಿತ್ಯ ಯಾರು ಪಂಜ ಮಂಗೇಶ್ರಾಯರು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಕೋಟಿ ಚೆನ್ನಯರ ಬಗ್ಗೆ ಬರೆದಿದ್ದಾರೆ. ಅದನ್ನು ನೋಡಿ, ಅದರಲ್ಲಿ ಕರೆಕ್ಟ್ ಇದೆ. ಈಗ ನಾವು ನೋಡುದು ಇತಿಹಾಸಕ್ಕೆ ಬೇಕಲ್ಲ.
ನೀವು ಈಗ ನೀವು ಹೇಳಿದ್ದನ್ನ ಅಲ್ಲ ಅಂತ ಹೇಳ್ತಾ ಇಲ್ಲ, ಅವ್ರು ಬರ್ದದ್ದನ್ನು ಅಲ್ಲ ಅಂತ ಹೇಳ್ತಾ ಇಲ್ಲ.
ಅಲ್ಲ ನೀವು ಅಲ್ಲ ನಾನು ಕೇಳುದು ಅಲ್ಲ, ನೀವು ನೋಡಿ,
ಆದ್ರೆ ಜನರಿಗೆ ಅದು ಗೊತ್ತಾಗ್ತಾ ಇದೆಯಾ ಅಂತ.
ಅದು ನೀವು ಬರಿಬೇಕು. ನಿಮ್ಮನ್ನು ಕರೆದದ್ದು ಯಾಕೆ ನಾನು? ನಿಮ್ಮನ್ನು ಕರೆದದ್ದು ಯಾಕೆ ನಾನು? ನೀವು ಬರೀರಿ ಅಂತ ಕರೀತದ್ದು, ಖಾಲಿ ನಿಮ್ಮನ್ನು ಕರೆದಿದ್ದೀಯನ ಇಲ್ಲಿ? ಇಲ್ಲ, ನಾವು ಹೇಳಿದ್ದನ್ನು ಬರೀರಿ. ಆಗ ಜನರಿಗೆ ಅರ್ಥ ಮಾಡ್ತಾರೆ. ಜನರು ಏನು ಹುಷಾರಿದ್ದಾರೆ ಜನರು. ನೀವು we are ದೇವರ್ ಬ್ರಿಲಿಯಂಟ್.
ಜನ ಹುಷಾರಿದ್ದಾರೆ, ಜನ ಹುಷಾರಿಲ್ಲ ಅಂತ.
ನಿಮ್ಮ ನೀವು ನಾನು ಕೇಳಿದಿಷ್ಟೇ, ನಾನು ಹೇಳಿದ್ದನ್ನು ಬರೀರಿ, ಜನರು ಯೋಚನೆ ಮಾಡ್ತಾರೆ ಹೌದಾ ಅಲ್ವಾ ಅಂತ. ಅಲ್ಲಿ ಇವತ್ತಿಗೆ ನೀವು ಹೋದ್ರೆ ಅಲ್ಲಿ ಹಿಂದೆ ನಾವೆಲ್ಲ ನನ್ನ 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 ನೆನಪಿದೆ, ನಮ್ಮ ಹಿಂದೆ ನನ್ನ ತಾಯಿ ಅಜ್ಜಿಯೆಲ್ಲ ಸತ್ತಾಗ ಸುಟ್ಟು ಹಾಗೆ ಸ್ಮಶಾನ ಇರಲಿಲ್ಲ. ನನ್ನ ಅಜ್ಜಿ ಸತ್ತ ನನ್ಗೆ ಗೊತ್ತಿದೆ. ಅಲ್ಲಿಯೇ ನಾವು ಹುಟ್ಟಿದಲ್ಲೇ ಅದು ಮಣ್ಣೆಲ್ಲ ಮಾಡಿ ಸರೋಳಿ ಮರ ಅಂತ ನಾವು ಈಗ ತುಳಸಿ ಆಗ್ತದೆ, ಆಗ ಸರೋಳಿ ಮರ ಅಂತ ಬರ್ತದೆ. ಇವತ್ತಿಗೂ ಆ ಸರೋಳಿ ಮರ ಇದೆ. ನೀವು ಎಲ್ಲಿ ಜಗತ್ತಿನ ಯಾವ ಮೂಲೆಗೆ ಹೋಗಿ, ನಾನು ಅನೇಕ ಫಾರೆಸ್ಟ್ ಆಫೀಸರ್ಗಳೆಲ್ಲ ಮಾತಾಡಿದ್ದೀನಿ, ಸರೋಳಿ ಮರ ಎಷ್ಟು ತೋರ ಆಗುತ್ತೆ ಅಂತ. ಹೆಚ್ಚಂದ್ರೆ ಇಷ್ಟು, ಒಂದು ಆರೂವರೆ ಏಳು ಇಂಚಿನಲ್ಲಿ ತೋರ ಆಗುತ್ತೆ. ಅದಕ್ಕೆ ದೊಡ್ಡ ತರೋಳಿ ಮರ ಆಗುದಿಲ್ಲ, ಅದು ಸಾಯ್ತದೆ, ನೂರು ವರ್ಷ ಸಾಯ್ತದೆ. ಇದು ನೋಡಿ ಆರ್ನೂರು ವರ್ಷ ಕಳೆಯಿತು, ಇಷ್ಟು ತೋರ ಇದೆ, ಇಷ್ಟು ತೋರ ಇದೆ, ಹೆಚ್ಚು ಎತ್ತರ ಇಲ್ಲ. ಅದರ ಗೆಲ್ಲು ಕರೆದ್ರೆ ಹಾವು ಬರ್ತದೆ. ನಾವು ಅದನ್ನು ಅದನ್ನು ರಿನೋವೇಷನ್ ಮಾಡುವಾಗ ನಾವು ಎಷ್ಟು ನಾಗ ಎದುರು ಬಂದು ನಿಲ್ತದೆ. ನಾವು ಪ್ರಾರ್ಥನೆ ಮಾಡಿದ್ದೇವೆ, ಇದು ರಿನೋವೇಷನ್ ಮಾಡೋದು ಮತ್ತೆ ಇದು ಹಾಳು ಮಾಡ್ಲಿಕ್ಕೆಲ್ಲ ಅಂತ ಹೇಳಿದ್ರೆ ನಂತರ ಹೋಗ್ತದೆ. ತೀರ್ಥ ಬಾವಿ ಮಾಡುವಾಗಲೂ ಹಾವು ಬಂದು ನಿಲ್ತದೆ. ಎಲ್ಲಿಯಾದ್ರೂ ಉಂಟ ನೀ ನೀವು ಹೇಳಿ, ಅದು ಏನಿಲ್ಲದ್ರೆ ಅದಲ್ಲಿ ಆಗುತ್ತಾ? ನನ್ನ ಹತ್ರ ವಿಡಿಯೋ ಇದೆ, ನಾನು ಈಗ ತರ್ಲಿಲ್ಲ ನಿಮ್ಗೆ. ವಿಡಿಯೋ ತೋರಿಸಿ ನೋಡಿ, ಆಗ ಗೊತ್ತಾಗುತ್ತೆ ನಿಮಗೆ.
ಈಗ ನಾಗ ಬ್ರಹ್ಮರು ಅದಕ್ಕಿಂತಲೂ ಮೊದಲೇ ಕೋಟಿ ಜನರಿಗೆ ಮೊದಲೇ ಇದ್ದವರು ಸತ್ಯ ಸತ್ಯದಲ್ಲಿ.
ಹೌದು, ಬೆಂಬರಂದ್ರೆ ಮತ್ತೆಂತದ್ದು ಸತ್ಯದೆ.
ಈಗ ಒಂದು ಆ ಅಂತ ಬ್ರಹ್ಮದೇವರ ಸನ್ನಿಧಿಯಲ್ಲಿ ಒಂದು ಶವವನ್ನು ಸಂಸ್ಕಾರ ಮಾಡುವ ಕ್ರಮ ಇದೆ
ಹಾ ನೋಡಿ, ಇದು ರಾಜರಾಜೇಶ್ವರಿ. ನೀವು ದೇವಿ ಬೈದಿದ್ದಂತ ಕೇಳಿದ್ರೆ ಕೇಳಿಯಪ್ಪ ನೋಡಿ, ಮನುಷ್ಯನ ಚರ್ಚೆಗೆ, ವಾದಕ್ಕೆ, ವಿವಾದಕ್ಕೆ ಎಲ್ಲಿ ಮಾತಾಡ್ಬೋದು.
ಅಲ್ಲ? ಆಗದ ಕಾಲದ ಆಗದ ಕಾಲದ ಜನರು
ನಾನು ಕೇಳಿದೆ ಇದು.
ಅಲ್ಲ ಸರ್, ನಾನು ಕೇಳಿದ್ದು ಈಗ ಆಗದ ಜನರು ಆ ನಂತರ ಅವರ ದೇವರು ದೈವತ್ವಕ್ಕೆ ಇದ್ದವರು ಅಂತ ಗೊತ್ತಾಗ್ತದೆ.
ಹಾ ಹೌದು,
ಆ ಸಂದರ್ಭದ ಜನರಿಗೆ ಗೊತ್ತಿರಲಿಲ್ಲ, ಸಾಮಾನ್ಯ ಜನರು ಅಂತ ತಿಳ್ಕೊಂಡವರು.
ನೋಡಿ ನೋಡಿ ಸಾಮಾ ನೋಡಿ ಒಬ್ಬ ಸಾಮಾನ್ಯ ಅಜ್ಞಾನ ಇರತಕ್ಕಂಥವರಿಗೆ ಅದನ್ನು ವಿಮರ್ಶೆ ಮಾಡ್ಲಿಕ್ಕೆ ಆಗೋದಿಲ್ಲ. ನಿಮಗೆ ಮನುಷ್ಯ ಅಂದ್ರೆ ಯಾರು? ದೇವರೇ ಮನುಷ್ಯನಾಗೋದು, ಮನುಷ್ಯನೇ ದೇವರಾಗೋದು. ಇದು ಈ ಜಗತ್ತಿನ ಸತ್ಯ. ದೇವರೇ ಮನುಷ್ಯನಾಗೋದು ಎಲ್ಲಿ ಕೂಡ ಇಲ್ಲ, ಭಾರತದಲ್ಲಿ ಮಾತ್ರ. ರಾಮ ಯಾರು? ಆಕಾಶದ ಬಂದದ, ಹುಟ್ಟಿ ಮನುಷ್ಯನಾಗಿ ಬಂದವರು. ಕೃಷ್ಣ ಯಾರು? ಅದೇ ಅಲ್ವಾ? ಬುದ್ಧ ಯಾರು? ಮಹಾವೀರ ಯಾರು?
ಎಲ್ಲ ಹುಟ್ಟಿದ ಇಲ್ಲಿ ಆದವ್ರು ಜರಾಸುಷ ಯಾರು? ಎವ್ರಿಬಡಿ ಮನುಷ್ಯನಾಗಿ ಹುಟ್ಟಿದ್ದು. ಮನುಷ್ಯನಿಗೆ ಅರ್ಥ ಆಗ್ಬೇಕು ಅಂತಾದ್ರೆ ಮನುಷ್ಯನಾಗಿ ಹುಟ್ಟಿದ್ರೆ ಮಾತ್ರ ಅರ್ಥ ಆಗೋದು, ಕಾಲ್ಪನಿಕ ಅದು ಅರ್ಥ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅದು ಅವರವರಿಗೆ ಬಿಟ್ಟದ್ದು, ಯಾರು ಬೇಕಾದ್ರೆ ತಗೊಳ್ಬೋದು, ಯಾರು ಬಿಡ್ಬೋದು.
ಅಲ್ಲ, ಹರಿಕೃಷ್ಣ ಬಂಟ್ವಾಳರು ಪ್ರಬುದ್ಧರಲ್ವ, ಹಾಗೆ ಹೆಚ್ಚು ವಿಚಾರ ಬರ್ಲಿ ಅಂತ, ಹೆಚ್ಚು ವಿಚಾರಗಳು ಬರ್ಲಿ ಹೊರಗೆ.
ಆ ಅದನ್ನೇ ಅದನ್ನೇ ಅದಕ್ಕೆ ಅದೇ ಅದಕ್ಕೆ ಈಗ ನಾನು ಮತ್ತೆ ಹೇಳುದು, ಈ ಸಮಾಧಿ ಇದೆಯಲ್ಲ, ಅದು ನಿಜವಾದಂತ ಸಮಾಧಿ. ಕೋಟಿ ಚೆನ್ನಯರ ತಾಯಿ ದೇವಿ ಸ್ವರೂಪಿಣಿ, ಅವರು ದೈವ ಅಲ್ಲ. ಈಗ ಅವರು ನಿಜ ಅದಕ್ಕೆ ರಾಜರಾಜ ಅಲ್ಲಿ ವಿಷ್ಣುಮೂರ್ತಿ ದೇವಸ್ಥಾನದಲ್ಲಿ ರಿನೋವೇಷನ್ ಆದಾಗ ಅಲ್ಲಿ ಅಷ್ಟಮಂಗಲದಲ್ಲಿ ಬಂತು ದೇವಿ ಬೈದೇವಿಯ ಒಂದು ಟೆಂಪಲ್ ಎಲ್ಲಿ ಮದಕ ಅಂತ ಎಲ್ಲಿ ಸಿಕ್ಕಿತೋ ಅಲ್ಲಿ ರಾಜರಾಜೇಶ್ವರಿ ಟೆಂಪಲ್ ಮಾಡಬೇಕು ಅಂತ. ಅದಕ್ಕೆ ರಾಜರಾಜೇಶ್ವರಿ ಟೆಂಪಲ್ ಇದ್ರೆ ಅಲ್ಲಿ ಮಾಡಿದ್ದಾರೆ. ಅದಕ್ಕೆ ನೋಡಿ ಪೆರುಮಾಳ್ ಬಳ್ಳಾಲ್ ಹೇಳ್ತಾರೆ ಏನು, ಸಾಯನ ವೈದ್ಯ ನಿನಗೆ ಅವಳು ತಂಗಿಯಾಗಿ ಆಗಿರ್ಬೋದು, ಕಾಂತನ ವೈದ್ಯ ನಿನಗೆ ಅವಳು ಹೆಂಡತಿ ಆಗಿರ್ಬೋದು, ಆದ್ರೆ ನನ್ನ ಪಾಲಿಗೆ ಜೀವದಾನ ಮಾಡಿದಂತವಳು ದೇವಿ ಸ್ವರೂಪನಂತ ರಾಜರಾಜೇಶ್ವರಿ ಅವಳು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅವಳನ್ನು ನಾನು ಗಂಧದ ಕೊರಳಿನಲ್ಲಿ ಅವಳನ್ನ ಅಗ್ನಿಕರ್ಪಿಸ್ತೇನೆ ಅಂತ ಹೇಳ್ತಾನೆ ತಿರುಮಾಲ್ ಬಲ್ಲಾಳರು. ಅಂದ್ರೆ ಇದಕ್ಕೆ ಈಗ ನಮ್ ನಾವೆಲ್ಲ ಸತ್ರೆ ಅದಕ್ಕೆ ಅದೊಂದು ದೈವ ಆದಂತ ಒಂದು ಶಕ್ತಿ ಅದು, ಅದಕ್ಕೆ ನಾವು ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ
ಮನುಷ್ಯತ್ವದಿಂದ ದೇವತ್ವ
ಅದು
ಅಂತರದಿಂದ
ಅಂತರಂಗ ಹೇಳ್ತಾ ಅದೇ ನಾವೇ ಪ್ರತಿಯೊಬ್ಬರಾಗಿ ಈಗ ಈಗ ನೋಡಿ ನಿಮ್ಮ ಇವರು ಹ್ಮ್ ಬಸವಣ್ಣ ಹೇಳ್ತಾರೆ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರುವೆ ಹೊಣ್ಣ ಕಲಸವಯ್ಯ. ಯಾರು ಯಾರು ಹೇಳಿಕ್ ಆಗುದಿಲ್ಲ. ಪ್ರತಿಯೊಬ್ಬ ಆತ್ಮ ಇವನ್ ಆತ್ಮನು ಬಂಧುಹ ಆತ್ಮ ಇವ ಪರಾತ್ಮನ ಅಂತ ಭಗವದ್ಗೀತೆಯಲ್ಲಿ ಹೇಳ್ತಾರೆ. ನಮ್ಗೆ ನಾವೇ ಶತ್ರು, ನಮ್ಗೆ ನಾವೇ ಬಂಧು ಅಂತ. ಆದ ಕಾರಣ ನಾಡ್ದು ನೀವು ಬರ್ಬೇಕು, ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಸತ್ಯದ ಮಣ್ಣು, ಧರ್ಮದ ಮಣ್ಣು, ನ್ಯಾಯದ ಮಣ್ಣು ಪಡುಮಲೆ. ಆ ಪಡುಮಲೆ ಮುಂದಿನ ಜನಾಂಗಕ್ಕೆ ಒಂದು ಆದರ್ಶವಾದಂತಹ ಆರಾಧನಾ ಶಕ್ತಿಯಾಗಿ ಬೆಳಗಬೇಕು ಅನ್ನುವಂಥದ್ದೇ ನಮ್ಮದೊಂದು ಡ್ರೀಮ್, ಕನಸು. ಅದಕ್ಕೆ ನಿಮ್ಮೆಲ್ಲರೂ ಸಹಕಾರ ಬೇಕು ಅಂತ ನಿಮ್ಮ ಹತ್ರ ವಿನಂತಿಸ್ತಾ ಇದ್ದೇನೆ.
ಮುಂದೆ ಕೇಳಿ ಮಾಡ್ತಾ ಇದ್ದೆ.
ಹೇಳಿ.
ಈಗ ಅದೊಂದು ಸ್ವಲ್ಪ ವಿಸ್ತರಣೆ ಮಾಡಿ ಒಂದು ಜಾಗ ಖರೀದಿ ಮಾಡುವ ವ್ಯವಸ್ಥೆಗೆ ಹೊರಟಿದ್ದೀನಿ ಅಂತ ಒಂದು ಮಾಹಿತಿ.